ಗಡಿ ಗ್ರಾಮಗಳಿಗೆ ಅಗತ್ಯ ಮೂಲಭೂತ ಸೌಲಭ್ಯಕ್ಕಾಗಿ ಆಗ್ರಹಿಸಿ ಜೋಯಿಡಾ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ತಹಶೀಲ್ದಾರರಿಗೆ ರೈತ ಸಂಘದಿಂದ ಮನವಿ ಸಲ್ಲಿಕೆ. ಗಡಿ ಗ್ರಾಮಗಳಿಗೆ ಮೂಲಭೂತ ಸೌಲಭ್ಯ ನೀಡಬೇಕೆಂದು ಆಗ್ರಹಿಸಿ ಕರ್ನಾಟಕ ಪ್ರಾಂತ ರೈತ ಸಂಘದ ನೇತೃತ್ವದಲ್ಲಿ ನಡೆದ ಪಾದಯಾತ್ರೆ ಎರಡನೇ ದಿನವಾದ ಇಂದು ಬುಧವಾರ ಮಧ್ಯಾಹ್ನ 2 ಗಂಟೆಗೆ ಜೋಯಿಡಾ ತಹಶೀಲ್ದಾರ್ ಕಾರ್ಯಾಲಯದ ಆವರಣಕ್ಕೆ ತಲುಪಿತು. ತಾಲೂಕಿನ ಗಡಿ ಗ್ರಾಮಗಳಿಗೆ ಅಗತ್ಯವಾಗಿ ಬೇಕಾದ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡುವಂತೆ ಆಗ್ರಹಿಸಿ ಬರೆದ ಮನವಿಯನ್ನು ತಹಶೀಲ್ದಾರ್ ಮಂಜುನಾಥ್ ಮುನ್ನಳ್ಳಿಯವರಿಗೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯ ಕಾರ್ಯದರ್ಶಿ ಟಿ ಯಶವಂತ್ ಅವರು, ಅರಣ್ಯ ಇಲಾಖೆ ಬರುವ ಮುಂಚೆಯೇ ಇಲ್ಲಿ ಜನರಿದ್ದರು. ದೌರ್ಜನ್ಯಕ್ಕೆ ಎಂದೂ ತಲೆಬಾಗುವುದಿಲ್ಲ. ಕಾಡನ್ನು ರಕ್ಷಣೆ ಮಾಡಬೇಕಾದ ಅರಣ್ಯ ಇಲಾಖೆಯಿಂದಲೇ ಕಾಡು ನಾಶವಾಗಿದೆ. ಗಿಡಗಳನ್ನು ನೆಡಬೇಕಾದ ಜೋಯಿಡದ ಅರಣ್ಯ ಇಲಾಖೆ ಗಿಡಗಳನ್ನು ನೆಡುವುದನ್ನೇ ಮರೆತಿದೆ. ಕಾರ್ಪೊರೇಟ್ ಕಂಪನಿಗಳ ಅನುಕೂಲಕ್ಕಾಗಿ ಅರಣ್ಯ ಕಾನೂನು ರಚನೆಯಾಗಿದೆ. ದೇಶದಲ್ಲಿ 7%ರಷ್ಟು ಆದಿವಾಸಿಗಳಿದ್ದಾರೆ. ಆದಿವಾಸಿಗಳು ಅರಣ್ಯವನ್ನು ಆರಾಧಿಸುವವರಾಗಿದ್ದು, ಆದಿವಾಸಿಗಳಿಂದ ಕಾಡಿನ ರಕ್ಷಣೆ ಸಾಧ್ಯ ಎಂದರು. ಸಿಐಟಿಯು ರಾಜ್ಯ ಕಾರ್ಯದರ್ಶಿ ಯಮುನಾ ಗಾಂವ್ಕರ್ ಅವರು ಮಾತನಾಡಿ, ಹಿಂದೆ ಈ ತಾಲೂಕಿಗೆ ಪ್ಯಾಕೇಜ್ ಘೋಷಣೆ ಮಾಡಲು ಹೋರಾಟವನ್ನು ಮಾಡಲಾಗಿತ್ತು. ಕಾಗದ ಪತ್ರಗಳಲ್ಲಿ ಮಾತ್ರ ಅಭಿವೃದ್ಧಿ ಆಗಿದೆ. ಕಾಡಿನಲ್ಲಿ ಮನುಷ್ಯ ಹುಟ್ಟಿ ಬದುಕಬಾರದೆ ಎಂದು ಅರಣ್ಯ ಇಲಾಖೆಗೆ ಪ್ರಶ್ನಿಸಿದರು. ಪಾದಯಾತ್ರೆ ಮಾಡಿದ್ದೇವೆ, ಇನ್ನಾದರೂ ಸಾರಿಗೆ ಬಸ್ಸನ್ನು ಗಡಿ ಗ್ರಾಮಗಳಿಗೆ ಕಳುಹಿಸಿ ಎಂದರು. ಕರ್ನಾಟಕ ಪ್ರಾಂತ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಪ್ರೇಮಾನಂದ್ ವೆಳಿಪ್ ಅವರು ಮಾತನಾಡಿ, ನ್ಯಾಯಯುತವಾಗಿ ನಮಗೆ ಬದುಕಲು ಬಿಡಿ. ಗಡಿ ಗ್ರಾಮಗಳನ್ನು ನಿರ್ಲಕ್ಷಿಸುವುದನ್ನು ಬಿಟ್ಟು ಗಡಿ ಗ್ರಾಮಗಳಿಗೆ ಮೊದಲು ಅಗತ್ಯ ಮೂಲಸೌಕರ್ಯವನ್ನು ಒದಗಿಸಿ ಎಂದು ಆಗ್ರಹಿಸಿದರು. ಪಾದಯಾತ್ರೆಯಲ್ಲಿ ಡಿವೈಎಫ್ಐ ರಾಜ್ಯ ಸಮಿತಿಯ ಸದಸ್ಯರಾದ ಡಿ ಸ್ಯಾಮ್ಸನ್, ಪ್ರಮುಖರಾದ ಶ್ಯಾಮನಾಥ್ ನಾಯ್ಕ್, ಶಾಂತಾ ವೆಳಿಪ್, ಸುಭಾಷ್ ಮಿರಾಶಿ, ಪ್ರಕಾಶ್ ಮಿರಾಶಿ, ದಿಗಂಬರ್ ದೇಸಾಯಿ, ರತ್ನಾಕರ್ ದೇಸಾಯಿ ಮೊದಲಾದವರು ಇದ್ದರು. ಜಿಲ್ಲಾಧಿಕಾರಿ ಮತ್ತು ಸ್ಥಳೀಯ ಶಾಸಕರು ಸೇರಿ ಈ ಭಾಗದ ಅಭಿವೃದ್ಧಿಗೆ ಸಭೆ ನಡೆಸಬೇಕೆಂದು ಪಟ್ಟು ಹಿಡಿಯಲಾಯಿತು. ಡಿಗ್ಗಿ, ಗೌಳಾದೇವಿ, ಸೀಸೈ, ವಾಘೇಲಿ ಗ್ರಾಮದಿಂದ ಪ್ರತ್ಯೇಕ ಪ್ರತ್ಯೇಕ ಮೂರು ತಂಡಗಳಾಗಿ ಪಾದಯಾತ್ರೆಯನ್ನು ಕೈಗೊಳ್ಳಲಾಗಿತ್ತು. ರೈತ ಸಂಘದ ಜೋಯಿಡಾ ತಾಲೂಕು ಘಟಕದ ಕಾರ್ಯದರ್ಶಿ ರಾಜೇಶ್ ಗೌಡ ಅವರು ಸ್ವಾಗತಿಸಿ ವಂದಿಸಿದರು. ಸಿಪಿಐ ಚಂದ್ರಶೇಖರ್ ಹರಿಹರ್ ಅವರ ನೇತೃತ್ವದಲ್ಲಿ ಪೊಲೀಸ್ ಬಂದೋಬಸ್ತನ್ನು ಒದಗಿಸಲಾಗಿತ್ತು.
ನಿರ್ಮಾಣ ಆಗಲೇಬೇಕು. ಜೋಯಿಡಾ ತಾಲೂಕಿನ ಹಳ್ಳಿಗಳಲ್ಲಿ ಹಾದು ಹೋಗುವ ರಸ್ತೆಗಳ ಸೇತುವೆ ನಿರ್ಮಾಣ ಆಗಲೇಬೇಕು. ಕರ್ನಾಟಕ ಪ್ರಾಂತ ರೈತ ಸಂಘದ ಹೋರಾಟಕ್ಕೆ ಜಯವಾಗಲಿ. ನಮ್ಮ ಹೋರಾಟ ಯಶಸ್ವಿಯಾಗಲಿ. ನಮ್ಮ ಹೋರಾಟಕ್ಕೆ ಜಯ ಸಿಗಲೇಬೇಕು. ನಮ್ಮ ಪಾದ ಯಾತ್ರೆ ಯಶಸ್ವಿಯಾಗಲೇಬೇಕು. ಆವತ್ತು.
ಏನೇ ಬರಲಿ,
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಜೋಯಿಡಾ ತಾಲೂಕಿನ ಪ್ರತಿಯೊಂದು ಹಳ್ಳಿಯ ರಸ್ತೆ ಡಾಂಬರೀಕರಣ ಆಗಲೇಬೇಕು. ಜೋಯಿಡಾ ತಾಲೂಕಿನ ಸಮಗ್ರ ಅಭಿವೃದ್ಧಿ ಆಗಲೇಬೇಕು.
ರೇಡ ಊರ, ಕಾಯಿ ಊರ. ಚಲೋ ತೋತ, ಚಲೋ ತೇತ. ಚಂಪನೇತ, ಚಂಪನೇತ. ಕಡ್ಡೆ ಊರು, ಧೂಳು ಊರು. ಕಡ್ಡೆ ಊರು, ಧೂಳು ಊರು. ಕಡ್ಡೆ ಊರು, ಧೂಳು ಊರು. ಚಡ ಊರು, ದೇವಿ ಊರು. ಮಾಟಿ ಊರು, ಗುಂಡೆ ಊರು. ಚಲೋ ತೇತ, ಚಲೋ ತೋತ. ಚಲೋ ತೇತ, ಚಲೋ ರೋತ. ಪಾವ್ಸೆವು ಪೂರ್ಯವು. ಊನತ್ತೂರು, ಸವಳಿ ಊರು. ಪಾವ್ಸೆವು, ಸವಳಿ ಊರು. ಊನತ್ತೂರು ಪೂರ್ಯವು. ವಾರೋ ಯವು, ವಾದಳೆವು. ಚಮಕುನೇತ, ಚಮಕುನ್ ಹೋತ.